ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಶಾಲಾ ಸಂಸತ್ತು ರಚನೆ ಮತ್ತು ಚುನಾವಣೆ ಕುರಿತು ಒಂದು ಮಾದರಿಯನ್ನು ನೋಡೋಣ. ಪ್ರಜೆಗಳೇ ಪ್ರಭುಗಳಾಗುವ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಲಗೊಳಿಸುವ ನಿಟ್ಟಿನಲ್ಲಿ ಹಾಗೂ ಮಕ್ಕಳಲ್ಲಿ ನಾಯಕತ್ವ ಗುಣಗಳನ್ನು ಬೆಳೆಸಲು ಶಾಲೆಯಲ್ಲಿ ಶಾಲಾ ಸಂಸತ್ತು ರಚನೆ ಮಾಡುವುದು ಅವಶ್ಯಕವಾಗಿದೆ. ಭಾರತದ ಚುನಾವಣಾ ಆಯೋಗ ನಡೆಸುವ ಸಾರ್ವತ್ರಿಕ ಚುನಾವಣೆಗಳು ಹಾಗೂ ಮತದಾನದ ಎಲ್ಲ ವಿಧಾನಗಳನ್ನು ಅನುಸರಿಸುವ ಮೂಲಕ ನಮ್ಮ ಹಣ್ಣು ಬೆಳೆಗಾರರ ವಿದ್ಯಾಸಂಸ್ಥೆ ಕಲಾದಗಿ, ತಾಲೂಕಾ ಜಿಲ್ಲಾ ಬಾಗಲಕೋಟ್ ಶಾಲೆಯಲ್ಲಿ ಶಾಲಾ ಸಂಸತ್ತನ್ನು ರಚನೆ ಮಾಡಲಾಯಿತು. ಬನ್ನಿ, ಮತದಾನದ ಎಲ್ಲ ಹಂತಗಳನ್ನು ವೀಕ್ಷಿಸೋಣ.
ಹಣ್ಣು ಬೆಳೆಗಾರರ ಪ್ರೌಢಶಾಲೆ ಕಲಾದಗಿ ಶಾಲಾ ಸಂಸತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ.
ಎಲ್ಲರಿಗೂ ನಮಸ್ಕಾರ. ಹಣ್ಣು ಬೆಳೆಗಾರರ ಸಂಘದ ಪ್ರೌಢಶಾಲೆ ಕಲಾದಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಯಲ್ಲಿ ಆ, ಅನುಕ್ರಮ ಸಂಖ್ಯೆ ಒಂದು ಭಾವನಾ ಮಂಟೂರ್ ನಾನು ಸ್ಪರ್ಧಿಸುತ್ತಿದ್ದೇನೆ. ನಿಮ್ಮೆಲ್ಲರ ಅಮೂಲ್ಯವಾದ ಮತವನ್ನು ನನಗೆ ನೀಡಿ ಗೆಲ್ಲಿಸಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ಹಣ್ಣು ಬೆಳೆಗಾರರ ಸಂಘದ ಪ್ರೌಢಶಾಲೆ ಕಲಾದಗಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಸಂಸತ್ತು ಚುನಾವಣೆಯಲ್ಲಿ ನನ್ನ ಅನುಕ್ರಮ ಸಂಖ್ಯೆ ಮೂರು ಸೃಷ್ಟಿ ಹೊಸಮನಿ ವಿದ್ಯಾರ್ಥಿನಿ ಪ್ರತಿನಿಧಿಯಾಗಿ ಸ್ಪರ್ಧಿಸುತ್ತಿದ್ದೇನೆ. ತಾವೆಲ್ಲರೂ ತಮ್ಮ ಅಮೂಲ್ಯವಾದ ಮತಗಳನ್ನು ನನಗೆ ಹಾಕಿ ಜಯಶಾಲಿಯಾಗಿ ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಸಂಸತ್ತು ಚುನಾವಣಾ ಜಿ ವಿದ್ಯಾರ್ಥಿನಿಯ ಪ್ರತಿನಿಧಿಯಾಗಿ ಅನುಕ್ರಮ ಸಂಖ್ಯೆ ನಾಲ್ಕು ನಾನು ವಿದ್ಯಾ ಪವಾರಾದ ಪ್ರತಿನಿಧಿಯಾಗಿ ಸ್ಪರ್ಧಿಸುತ್ತಿದ್ದೇನೆ. ಆದ್ದರಿಂದ ತಮ್ಮ ಅಮೂಲ್ಯವಾದ ಮತಗಳನ್ನು ನನಗೆ ಹಾಕಿ ನನ್ನನ್ನು ನನ್ನನ್ನು ಜಯಶಾಲಿಯಾಗಿ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನಿಮ್ಮ ಕುಂದು ಕೊರತೆಗಳನ್ನು ನಾನು ನೀಗಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೇನೆ.
ಗುರುವೇ ಕಲಿಸು.
ಧನ್ಯವಾದ.
ಕಲಿಸು ಸದ್ಗುರುವೇ ನೀ ಕಲಿಸು.
ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು. ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು. ಅಳುವಿನಲಿ ಅವಮಾನ ಇಲ್ಲೆಂಬುದ ಕಲಿಸು. ಅಳುವಿನಲಿ ಅವಮಾನ ಇಲ್ಲೆಂಬುದ ಕಲಿಸು. ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು. ನನ್ನನ್ನೇ ನಾನೋಡಿ ನಗುವುದನ್ನು ಕಲಿಸು. ಮಾನವತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು. ಮಾನವತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು. ಮಾನವತೆಯಲ್ಲಿ ನಾ ಕರಗುವುದನ್ನು ಕಲಿಸು. ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು. ಕಲಿಸು ಸದ್ಗುರು.
ಒಂದೇ ತಾಯಿ ಮಕ್ಕಳು ನಾವುಗಳು, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧುಗಳು, ಜಾತಿ ಒಂದೇ ಧರ್ಮ ಒಂದೇ. ಒಂದೇ ತಾಯಿ ಮಕ್ಕಳು ನಾವುಗಳು, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧುಗಳು, ಜಾತಿ ಒಂದೇ ಧರ್ಮ ಒಂದೇ. ಒಬ್ಬರ ಕಣ್ಣೀರ ಒಬ್ಬರು ಒರೆಸುವೆವು, ಒಬ್ಬರ ಹಸಿವನ್ನ ಒಬ್ಬರು ನೀಗುವೆವು, ಸಹಿಷ್ಣುತೆ ಕೊಟ್ಟೋಳು ಭಾರತ ಮಾತೆ.
ಮಾನವ ಕಾಪಾಡಿ ಮಾನವತೆ ಮೆರೆದು ಮನಸ್ಸನು ಗೆಲ್ಲೋರೇ ಮಾನವರಮ್ಮ.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹಣ್ಣು ಬೆಳೆಗಾರರ ಸಂಘದ ಪ್ರೌಢಶಾಲೆಯ ಒಂದು ಶಾಲಾ ಸಂಸತ್ತು ಚುನಾವಣೆ.
ಹಿಂದೂ
ಇದೀಗ ಒಂದು ಚುನಾವಣೆ ಬಗ್ಗೆ ಮತದಾರರು ಏನನ್ನ ಹೇಳ್ತಾ ಇದ್ದಾರೆ ನೋಡೋಣ. ಚುನಾವಣೆ ಹೇಗೆ ನಡೀತಾ ಇದೆ?
ಚುನಾವಣೆ ಒಂದು ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ನಮ್ಮ ಪ್ರಜಾಪ್ರಭುತ್ವ ದೇಶದಲ್ಲಿ ನಾವು ಯಾವ ವ್ಯಕ್ತಿ ಚಲೋ ತಮ್ಮ ಕೆಲಸ ಮಾಡ್ತಾನೆ, ಒಳ್ಳೆಯ ರೀತಿಯಾಗಿ ಯಾ ಯಾರು ನಮ್ಮ ನಮ್ಮ ಶಾಲೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾರ ಅಂತ ಹೇಳಿ ನಾವು ಉತ್ತಮ ಒಬ್ಬ ಪ್ರಜೆಗೆ ನಾವು ಓಟ್ ಹಾಕಿದ್ವಿ ಸರ್. ನಮ್ಮ ಅಮೂಲ್ಯವಾದ ಮತವನ್ನ ನಾವು ಒಂದು ಉತ್ತಮ ರೀತಿಯ ಪ್ರಜೆಗೆ ಹಾಕಿದ್ವಿ. ಅವರೇ ಮತ್ತು ಪ್ರತಿನಿಧಿಯಾಗಿ ಆರಿಸಿ ಬರಲಿ ಅಂತ ಅವ್ರಿಗೆ ಹಾರೈಸ್ತೀವಿ.
ಫಲಿತಾಂಶ ಅವರು ಕೂಡ ಪಟ್ಟಿಗೆ ಪಟ್ಟಿಯಲ್ಲಿದ್ದಾರೆ. ಆ, ಘೋಷಣೆಗಾಗಿ ಅಂತಂದ್ರೆ ಆ ಫಲಿತಾಂಶವನ್ನ ನಮ್ಮ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಮುಖ್ಯೋಪಾಧ್ಯಾಯರಾದ ಶ್ರೀಯುತ ಆರ್ ವಿ ಜಾಧವ್ ಗುರುಗಳು ಅದನ್ನ ಓಪನ್ ಮಾಡಬೇಕು. ಎಲ್ಲರೂ ಕೆಳಗ್ ಕೂಡ್ಬೇಕು. ನೀವು ಹಾಕಿದ ಓಟ್ ಯಾರಿಗೆ ಬಿದ್ದ ನಮಗೆ ಗೊತ್ತಾಗ್ಬೇಕು ಬೇಡ. ಸೊ ಅದು ಫಲಿತಾಂಶ ಜಾಧವ್ ಸರ್ ಹೇಳ್ತಾರ. ಕೆಲವೇ ಕ್ಷಣಗಳಲ್ಲಿ ಫಲಿತಾಂಶ ತಮ್ಮ ಮುಂದೆ ಬರ್ತಾ ಇದೆ. ಇವಾಗ ನಮ್ಮ ಮುಖ್ಯೋಪಾಧ್ಯಾಯರಾದ ಶ್ರೀಯುತ ಆರ್ ವಿ ಜಾಧವ್ ಗುರುಗಳು ಫಲಿತಾಂಶವನ್ನ ಹೇಳ್ತಾರೆ.
ಎಸ್, ಎಲ್ಲರಿಗೂ ಒಂದು ಶುಭ ಕಾಮನೆಗಳು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಪ್ರಾಥಮಿಕ ವಿಭಾಗದ ಶಾಲಾ ಸಂಸತ್ತಿನ ಮುಖ್ಯ ಪ್ರತಿನಿಧಿಗಳ ಆಯ್ಕೆಯ ಚುನಾವಣಾ ಹಂತ ಮುಗಿದಿದೆ. ಎರಡನೇ ಹಂತ ಮತ ಎಣಿಕೆ ಕೂಡ ಮುಗಿದಿದೆ. ಇನ್ನ ಕೊನೆಯದಾಗಿ ಒಂದು ಘೋಷಣೆ ಅನ್ನುವಂಥದ್ದು ಅತ್ಯಂತ ಮಹತ್ವದ ಒಂದು ಹಂತ. ಅಲ್ಲಿ ಎಂ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಮತ ಎಣಿಕೆಯ ಸಂದರ್ಭದಲ್ಲಿ ಒಂದು ಹೃದಯದ ಬಡಿತ ಬಹಳಷ್ಟು ಹೆಚ್ಚಿರ್ತದೆ. ಹಾಗಾಗಿ ಅತ್ಯಂತ ಮಹತ್ವದ ಒಂದು ದಿನ ಅನ್ಬೋದು. ಎಸ್, ಇನ್ನ ಕೊನೆಯ ಘಟ್ಟ ಘೋಷಣೆ ಮಾಡೋಣ.
ಎಸ್, ಓಕೆ. ಗಣೇಶ್ ಹಳಮನಿ ಹದಿನೆಂಟು ಓಟುಗಳನ್ನ ತೆಗೆದುಕೊಂಡಿದ್ದಾನೆ. ಅಸದುಲ್ಲಾ ಮುದ್ದಾಪುರ್ ಐವತ್ತೊಂಬತ್ತು ಓಟನ್ನ ಪಡೆದುಕೊಂಡಿದ್ದಾನೆ. ವಿನಾಯಕ್ ಬಡಿಗೇರ್ ಹತ್ತು ಅಂಕಗಳನ್ನ ಪಡೆದಿದ್ದಾನೆ. ರಾಹುಲ್ ಸೀಪುರಮಟ್ಟಿ ಐವತ್ತ ಮೂರು ಓಟುಗಳನ್ನ ಪಡೆದುಕೊಂಡಿದ್ದಾನೆ. ಎಸ್, ಗೆದ್ದಂತ ಅಭ್ಯರ್ಥಿ ಆಕಾಶ್ ಕಳಸಪ್ಪನವರ್ ಅರವತ್ತ ಆರು ಮತಗಳನ್ನ ಪಡೆದುಕೊಂಡು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಪ್ರಾಥಮಿಕ ವಿಭಾಗದ ಶಾಲಾ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದಾನೆ. ಎಸ್, ಯಾರು ಅಲ್ಲಿ ಚೇರಂಗಿಲ್ಲ. ಇನ್ನ ಅದೇ ರೀತಿ ಮಹಿಳಾ ಪ್ರತಿನಿಧಿಗಳು ಶ್ರೀರಕ್ಷಾ ಹೂಗಾರ್ ನಲವತ್ತೈದು ಓಟುಗಳು, ನಿಖಿತಾ ಹೂಗಾರ್ ನಲವತ್ತೈದು ಓಟುಗಳು. ಇನ್ನ ಗೆದ್ದಂತ ಅಭ್ಯರ್ಥಿ ಪೂರ್ಣಿಮಾ ಮಾದರ್ ಒಂದು ನೂರ ಹದಿನೆಂಟು ಮತಗಳು. ಈ ರೀತಿಯಾಗಿ ಒಂದು ಅಂಕವನ್ನ ಪಡೆದಿದ್ದಾರೆ. ಗೆದ್ದಂತ ವಿದ್ಯಾರ್ಥಿಗಳು ಆಕಾಶ್ ಕಳಸಪ್ಪನವರ್ ಹಾಗೂ ಪೂರ್ಣಿಮಾ ಮಾದರ್. ಈ ಇಬ್ಬರು ವಿದ್ಯಾರ್ಥಿಗಳಿಗೆ ಹಣ್ಣು ಬೆಳೆಗಾರರ ವಿದ್ಯಾಸಂಸ್ಥೆಯ ಎಲ್ಲ ಓಟುಗಳು. ವಿದ್ಯಾ ಪವಾರ್ ಇಪ್ಪತ್ತ ಎಂಟು ಓಟುಗಳು, ಸೃಷ್ಟಿ ಹೊಸಮನಿ ಅರವತ್ತು ಎಂಟು ಓಟುಗಳು. ಕೊನೆಯದಾಗಿ ವಿನ್ನರ್ಸ್ ಭಾವನಾ ಮಂಟೂರ್ ಒಂದು ನೂರ ಹನ್ನೊಂದು ಒಂದು ಓಟುಗಳ ಪಡೆದುಕೊಂಡು ಜಯಶಾಲಿ ಆಗಿದ್ದಾರೆ. ಅದೇ ರೀತಿಯಾಗಿ ಗಂಡು ಮಕ್ಕಳ ಒಂದು ಮತದಾನ, ಅಶ್ವಥ್ ಬನ್ನೂರ್ ತೊಂಬತ್ತ ಎಂಟು ಅಂಕಗಳು. ಇನ್ನು ವಿನ್ನರ್ಸ್ ಗಿರೀಶ್ ಕೆರಕಮಟ್ಟಿ ಒಂದು ನೂರ ನಲವತ್ತ ಎಂಟು ಓಟುಗಳು. ಎಸ್, ಸೌಂಡ್ ಇಲ್ಲ, ಸೌಂಡ್ ಬಂದ್. ಎಸ್, ಹೀಗೆ ಗಿರೀಶ್ ಕೆರಕಮಟ್ಟಿ, ಭಾವನಾ ಮಂಟೂರ್ ಈ ಇಬ್ಬರು ವಿದ್ಯಾರ್ಥಿಗಳಿಗೆ ಹಣ್ಣು ಬೆಳೆಗಾರರ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ ವತಿಯಿಂದ ಹಾಗೂ ಎಲ್ಲ ಶಿಕ್ಷಕ ಬಂಧುಗಳಿಂದ ಮತ್ತು ಎಲ್ಲ ಮುದ್ದು ವಿದ್ಯಾರ್ಥಿಗಳಿಂದ ಅವರಿಗೆ ಒಂದು ಶುಭಕಾಮನೆಗಳು. ಅವರಿಗೆಲ್ಲರೂ ತಾವು ಸಪೋರ್ಟ್ ಮಾಡಿ ಒಂದು ವಿನ್ ಮಾಡಿದ್ದಾರೆ, ಹೌದಾ? ಹಾಗಾಗಿ ಅವರು ಈ ವರ್ಷ ಎಲ್ಲ ಚಟುವಟಿಕೆಗಳನ್ನು ನಿಭಾಯಿಸ್ತಾ ಇದ್ದಾರೆ. ಸರ್, ಮಾರುತಿ ಸರ್, ಹೇಗೆ?
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು.
ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆ ಎಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಅಧಿಕಾರವನ್ನು ಚಲಾಯಿಸುತ್ತೇವೆ ಎಂದು ಸರಸ್ವತಿಯ ಮೂಲಕ ಪ್ರಮಾಣ ಮಾಡುತ್ತೇವೆ. ಜೈ ಹಿಂದ್.